ಆತ್ಮೀಯ ವೀಕ್ಷಕರಿಗೆ ವಿಷನ್ 24 ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಶೋಭಾ ಶೆಟ್ಟಿಯವರ ಆಗಮನ ಆಗಿದೆ. ಅವರು ನೋಡೋಕ್ಕೆ ಫ್ಲವರ್ ರೀತಿ ಇದ್ದರೂ ಸಹ ಫೈರ್ ಥರ ಗುಡುಕ್ತಾರೆ ಅಂತ ಒಂದು ಮಾತು ಕೂಡ ಇದೆ. ಹಾಗೇ ಅವರು ಏರು ಧ್ವನಿಯಲ್ಲಿ ಮಾತಾಡಿದ್ರೆ ಎಲ್ಲರೂ ಸೈಲೆಂಟ್ ಆಗೋದು ಪಕ್ಕ ಅನ್ನುವಂತಹ ರೀತಿಯಲ್ಲಿ ಅವರು ಆಟ ಆಡ್ತಾರೆ ಅನ್ನುವಂತಹ ಮಾತುಗಳನ್ನು ನಾವು ಈಗ ಕೇಳ್ತಾ ಇದ್ದೀವಿ. ಇಷ್ಟು ದಿನ ಶಿಶಿರ್ ಮತ್ತು ಐಶ್ವರ್ಯ ಜೊತೆಯಾಗಿದ್ದರು, ಹಾಗೆ ತ್ರಿವಿಕ್ರಮ್ ಮತ್ತು ಭವ್ಯ ಕೂಡ ಜೊತೆಯಾಗಿದ್ದರು. ಇಬ್ಬರೂ ಶೋಭಾ ಜೊತೆ ಆಪ್ತತೆಯನ್ನು ಬೆಳೆಸಿಕೊಳ್ಳುವ ಪ್ರಯತ್ನ ಮಾಡ್ತಾರಾ ಎನ್ನುವಂತಹ ಪ್ರಶ್ನೆ ಈಗಾಗಲೇ ಉದ್ಭವಿಸಿದೆ. ಇದಕ್ಕೆ ಸಡನ್ನಾಗಿ ಸಹ ಉತ್ತರ ಕೂಡ ಸಿಕ್ಕಾಗ್ಬಿಟ್ಟಿದೆ. ಈ ವಿಚಾರವನ್ನು ರಿವೀಲ್ ಮಾಡಿದ್ದು ಬೇರೆ ಯಾರು ಅಲ್ಲ, ಶಿಶಿರ್. ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಗೆ ಬರುತ್ತಿದ್ದಂತೆ ಶಿಶಿರ್ ಜೊತೆ ಉತ್ತಮವಾಗಿ ಮಾತನಾಡ್ತಾ ತೊಡಗ್ತಾರೆ. ಯಾಕೆಂದರೆ ಇಬ್ಬರು ಸಹ colours kannada ಧಾರಾವಾಹಿಗಳಲ್ಲಿ ಈಗಾಗಲೇ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ಇವರಿಬ್ಬರ ಮಧ್ಯೆ ಒಂದು ಒಳ್ಳೆಯ ಪರಿಚಯ ಕೂಡ ಇದೆ. ಹಾಗೆ ಇಬ್ಬರು ಕೂಡ ಉತ್ತಮ ಸ್ನೇಹಿತರು ಕೂಡ ಆಗಿದ್ದಾರೆ. ಆದ್ದರಿಂದಲೇ ಅವರು ಪ್ರೀತಿಯಿಂದ ಹಗ್ ಕೂಡ ಮಾಡಿಕೊಂಡಿದ್ರು. ಶಿಶಿರ್ ಮುಖವನ್ನು ನೋಡಿಕೊಂಡು ಭವಿಷ್ಯವನ್ನು ಹೇಳೋಕ್ಕೆ ಪ್ರಾರಂಭಿಸಿದಂತಹ ಮಂಜು ಅವರು ಹೇಳ್ತಾರೆ, ಯಾವಾಗಲೂ ಇಲ್ದಿರೋ ಕಳೆ ಈಗ ಕಾಣ್ತಿದೆ, ಹಾಗೆ ಯಾವಾಗಲೂ ಇಲ್ದಿದ್ದಂತಹ ಧ್ವನಿ ಈಗ ಬರ್ತಾ ಇದೆ. ಏನಪ್ಪ ಅದು, ಆಹಾ, ರವಿಚಂದ್ರನ್ ರೀತಿ ಬಣ್ಣ ಬಣ್ಣದ ಡ್ರೆಸ್ನ ಹಾಕ್ತಾ ಇದ್ದಾರೆ ಅಂತೇಳಿ ಮಂಜು ಶಿಶಿರ್ ಅವ್ರನ್ನ ಕಿಚಾಯಿಸ್ತಾರೆ. ಹಾಗೆ ಶಿಶಿರ್ ಅವರು ಸಹ ಮಂಜು ಅವ್ರಿಗೆ ಟಾಂಗನ್ನು ಕೊಡ್ತಾರೆ. ಏನಂತ ಹೇಳಿ, ಈಗಾಗಲೇ ಶೋಭಾ ಶೆಟ್ಟಿಗೆ ಬಾಯ್ ಫ್ರೆಂಡ್ ಕೂಡ ಇದ್ದಾರೆ, ಅವರ ಎಂಗೇಜ್ಮೆಂಟ್ ಕೂಡ ಆಗಿದೆ ಅಂತೇಳುವಂತಹ ಮಾತುಗಳನ್ನ ಹೇಳ್ತಾರೆ. ಹಾಗೆ ಶೋಭಾ ಶೆಟ್ಟಿ ಅವರು ಕೂಡ ಯಶವಂತ ರೆಡ್ಡಿ ಅವರನ್ನು ಪ್ರೀತಿಸ್ತಿದ್ದಂತಹ ವಿಚಾರವನ್ನು ಬಿಗ್ ಬಾಸ್ಗೆ ಬರುವಂತಹ ಮುನ್ನವೇ ಅವರು ವೀಕ್ಷಕರಿಗೆ ತಿಳಿಸಿದರು. ಹಾಗೆ ಕಾರ್ತಿಕ ದೀಪಂ ಎನ್ನುವಂತಹ ತೆಲುಗು ಧಾರಾವಾಹಿಯಲ್ಲಿ ಆದಿತ್ಯ ಪಾತ್ರವನ್ನು ಯಶವಂತ ರೆಡ್ಡಿ ಅವರು ಮಾಡಿರ್ತಾರೆ. ಹಾಗೆ ಇದರಲ್ಲೂ ಕೂಡ ಶೋಭಾ ಅವರು ನಟಿಸ್ತಾ ಇದ್ರು. ಈ ಒಂದು ಧಾರಾವಾಹಿಯ ಚಿತ್ರೀಕರಣದ ಸಂದರ್ಭಗಳಲ್ಲಿ ಇವರಿಬ್ಬರ ಮಧ್ಯೆ ಪ್ರೀತಿ ಸ್ಟಾರ್ಟ್ ಆಗಿತ್ತು. ಇದನ್ನು ಕೂಡ ಅವರು ಒಪ್ಪಿಕೊಂಡಿದ್ದಾರೆ. ಹಾಗೆ ಈಗಾಗಲೇ ಅವರಿಗೆ ಎಂಗೇಜ್ಮೆಂಟ್ ಕೂಡ ಆಗಿದೆ. ಇನ್ನೇನು ಸದ್ಯದಲ್ಲೇ ಕೂಡ ಅವರು ಮದುವೆಯನ್ನು ಕೂಡ ಆಗ್ತಾ ಇದ್ದಾರೆ. ಸೊ ಈ ಎಲ್ಲ ವಿಚಾರಗಳನ್ನ ನಾವು ನೋಡ್ತಾ ಹೋದರೆ ಈಗ ಬಿಗ್ ಬಾಸ್ ಮನೆಯಲ್ಲಿ ಒಂದು ಉತ್ತಮ ವೇದಿಕೆ ಕೂಡ ಶೋಭಾ ಶೆಟ್ಟಿ ಅವರಿಗೆ ಸಿಕ್ಕಿದೆ. ಆ ಒಂದು ವೇದಿಕೆಯಲ್ಲಿ ಅವರು ಯಾವ ರೀತಿ ಆಡ್ತಾರೆ ಅನ್ನುವಂಥದ್ದು ನಾವೀಗ ಕಾದು ನೋಡಬೇಕಾಗಿದೆ ವೀಕ್ಷಕರೇ.